ಯಾಕೆ ಇವತ್ ಮನ್ಯಾಗಿದ್ದೀರಲ್ಲ? ದಿನ ಹೊಳಕ್ ಹೋಗೋರು, ಯಾಕೆ ಹೋಗಿಲ್ಲ ಹೊಳಕ್ಕ?
ದಿನ ಹೊಲಕ್ಕೆ ಹೋಗಿ ನಂಗೂ ಬ್ಯಾಸರ ಆಗೈತೆ. ಒಂದ್ ದಿನಾರ ಮನ್ಯಾಗ ಮಗಳ ಮಾರಿ ನೋಡಾಕಿರ್ತೀನಿ.
ಮಗಳ ಬಾಯಿಗೆ ಬಂದ್ಲು, ಒಂದ್ ತಟ್ಟೆಗರ ಏನ್ ತನ್ನದ್ ಬಾಯಿಗೆ ಬಂತ ನಿನಗ?
ಯಾಕೆ ಸಿಟಿ ಬರ್ತಿ? ಹುಡುಗಿ ಸೋಮವಾರ ಸಾಲಿಗೆ ಹೋದ್ಲಂದ್ರ ಶನಿವಾರ ತನಕ ಬರೀ ಸಾಲಿ ಸಾಲಿ ಅಂತ. ಮುಂಜಾನೆ ಸಾಲಿ ಹೋಗ್ಕಳ, ಸಂಜೆಕ್ ಮನಿಗೆ ಬರ್ತಾಳ. ನಾನು ಎದ್ದ ನಾ ಹೊಲಕ್ಕೆ ಹೋಗ್ತೀನಿ, ಸಂಜೆ ಮುಂದೆ ಮನಿಗೆ ಬರ್ತೀನಿ. ಆಸತ್ತ ಬ್ಯಾಸತ್ತದಾಗ ನೀನು ಹೊಲಕ್ಕೆ ಬಂದಾಗ ನಾನು ನೀನು ಮಾತಾಡ್ತೀನಿ. ಆದ್ರೆ ಬರ್ಬರ್ತ ಈಗ ಹೊಲದಾಗದ ಅಂತೇಳಿ ಮಗಳು ಮಾತಾಡ್ಸೋದಾಗಿಲ್ಲ. ದನಮ್ಮ ಏನ್ ಮಾಡ್ತಿ? ಬಾರ್ವಾ.
ಏನಪ್ಪ?
ಬಾರ್ವಾ, ಮತ್ತೇನ್ ಹೊಂಟಿ?
ಸಾಲಿಗೆ.
ಇವತ್ತರ ಮನ್ಯಾಗ ಇರ್ತೈತ್ ಮಾಡಿ ನಿನಗೆ ಒದರಿದ್ರ ಮತ್ ಸಾಲಿಗೆ ಹೊಂಟ್ಯಾವ. ಇವತ್ತೊಂದ್ ಸಾಲಿ ಬಿಡು, ಏನಾಕೈತಿ?
ಹ್ಞೂ ಅಪ್ಪ, ಸಾಲಿ ಬಿಡ್ತೀನಿ. ಇಲ್ಲಪ್ಪ, ಸೋರ್ ಬಾ ಅಂದಾರ.
ಯವ್ವ, ಮಾಸ್ತರ್ ಬೇಕಾದ್ರ ನಾ ಹೇಳ್ತೀನಿ. ಇವತ್ತೊಂದ್ ದಿವ್ಸ ನಾನು ಮನ್ಯಾಗದೀನಿ, ಮಳೆ ಆಗೈತಿ, ನೀನು ಮನ್ಯಾಗಿರೋ.
ದಾನಮ್ಮ, ನೀ ಯಾವಾಗ ಹುಟ್ಟಿ ನೋಡು, ಅವಾಗ ನಾ ಮನೆಗೆ ದರಿದ್ರ ಹತ್ತಿ ಬಿಟ್ಟೈತಿ. ದಾನಮ್ಮ, ನಿಮ್ಮವ್ವ ನಿಮ್ಮಪ್ಪ ನಡ್ಬರ್ಕ ಕುಂದ್ರದು ನಿಂದ್ರದು ಮಕ್ಕೊಂಡು ಮಾಡಿದಂತಂದ್ರ ನಿಮ್ಮಪ್ಪ ಅವ್ವ ಸಾವೈತೈತಂತ. ಅದಕ್ಕ ನಾನು ನಿಮ್ಮಪ್ಪ ಕುಂತಾಗ ನಡ್ಬರ್ಕ್ ಬರ್ತೀನಿ ನೋಡು, ಅದಕ್ಕ ಸಿಟ್ಟಿಟ್ ಮಾಡ್ತೀನ ನಿನಗೆ.
ಅವ್ವ ಅಪ್ಪ ನಡು ಬಂದ್ರ ಸಾವೈತಿ ಅಂತ ನಿನಗ್ಯಾರ ಹೇಳಿದ್ರವ್ವ?
ನಾ ದೇವ್ರಂತೆ ಹೋಗಿದ್ನಿಲ್ಲ, ಆಗ ದೇವ್ರು ಎಲ್ಲಾ ಹೇಳ್ಯಾನ ನೋಡು. ನಿಮ್ಮಪ್ಪ ಅವ್ವ ಸಾಯ್ಬೇಕಂತಂದ್ರ ನೀ ನಡ್ಬರ್ಕ್ ಬಂದು ಕುಂದೂರ್.
ನಿನಗೆ ಹೇಳಾಕತ್ತಿದ್ವಾ?
ಇಲ್ಲಪ್ಪ, ನಾಳೆ ನಾಡ್ದ ಸಾಲ್ ಸುಟ್ಟೈತಿ, ಇವತ್ತು ಅವ್ವನ್ ಜೋಡಿರು ನಾ ಹೊಕ್ಕೇನಿ.
ಹುಡುಗಿ ಸಾಲಿ ಬಿಡೋಣ ಅನ್ನೋ ಖುಷಿ ಭಾಳ ಆಗಿತ್ತು. ಮತ್ತೇನ್ ತಿಳಿತಿ ಯಾರಿಗ್ ಗೊತ್ತ, ಸಾಲಿ ಹೋಗ್ತೀನಿ ಅಂದ್ಲು. ಮಾಸ್ತರ್ನ ಭೇಟಿ ಆಗ್ಲೇನ? ಹುಡುಗಿಗೆ ಏನ್ರ ಅಂದಾನ ಆಡ್ಯಾನ, ಹೋಗ್ಬರ್ಲೆ.
ಮಾಸ್ತರ್ ಏನಂತಾನ? ಮಾಸ್ತರ್ ಬೈದ್ರ ಮಕ್ಳು ಉದ್ದಾರ ಆಕ್ಕವು.
ನೀವ್ ತೀರಾ ಅಪಪುರ ಮಾಡ್ತೀರಿ ನೋಡು.
ನನ್ನ ಮಗಳು ಸಾಲಿ ಕಲಿಯಕ್ಕೂ ನಡಿತೈತಿ, ಅದ್ರ ಒಟ್ಟ ಕಣ್ಣೀರ್ ಹಾಕ್ಬಾರ್ದು, ಮುಖ ಸಾನ್ ಮಾಡಬಾರ್ದು. ಮಾಸ್ತರ್ ಏನ ಅಂದಿರ್ಬೇಕು, ಹೋಗಿ ಭೇಟಿ ಹಾಕಿನಿ. ಮನ್ಯಾಗಿರೋ ಹೆಂಗಿದ್ರ ಹೊಲ್ದಾಗದಿಲ್ಲ, ಸಾಲಿ ಕಡೆ ಹೋಗ್ಬರ್ತೀನಿ. ಹಾ.
ರೀ, ಹೋಗುದ ಈಗ ಹೋಗಾಳಕ್ಕಿ, ಮತ್ತೆ ಇವಂಗ ಮಗ ಜೀವನ ಎನಸ್ ನೋಡು.
ಬ್ಯಾಡ್ ಬ್ಯಾಡ್ ಅಂದ್ರು ಸಿರ್ಸುನ್ ಮದ್ವಿ ಮಾಡಿದಿ ಅಲ್ಲ, ಈಗ ಮದ್ವಿ ಮಾಡಿದ್ರ ಏನ್ ಉಪಯೋಗ ಆತ?
ಏನ್ ಉಪಯೋಗ ಆತಂದ್ರ ಆ ಹುಡುಗಿ ಅವ್ ಅವ್ ಅಂತ ಹೇಳಿ ಅಳಾಕತ್ತಿದ್ಲ, ಅದಕ್ಕೆ ಅವನ್ ಮದ್ವಿ ಮಾಡಿದ್ವಿ. ಈಗೇನ್ ಇಬ್ರು ಚಂದ ಅದಾರಲ್ಲ.
ಇಬ್ರು ಚಂದ ಅದಾರ, ಗಂಡ ಹೆಂಡತಿ ನಡುವ ಕೂಸ್ ಬಡುವ ಆತಂತ. ಹಂಗ ಆ ಕೂಸ ಪರದೇಶ ಆಗಾಕತ್ತೈತಿ.
ಆ ಹುಡುಗಿ ನಿನ್ ಮುಂದ್ ಬಂದು ಹೇಳೈತನ? ಇನ್ನೊಬ್ಬರ ಮನೆ ಉಸಾಬ್ರಿ ನಿನಗ್ಯಾಕ?
ಇನ್ನೊಬ್ಬರ ಮನಿ ಉಸಾಬರಿ ನನಗ್ ಯಾಕಂತ ಕೇಳ್ತಿಯಲ್ಲ, ಮತ್ ನೀ ಏನ್ ಮಾಡ್ದಂಗ ಆತೀಗ?
ಏಯ್, ನಿನಗೇನ್ ತಿಳಿತೈತ್ ಬಿಡ, ಯಾವಾಗ ನೋಡಿದ್ರೆ ಬರೀ ಒಟ ಒಟ ಅಂತಿ.
ಅಕ್ಕಿ ಬಂದಾಕಿ ಆ ಕೂಸಿಗೆ ಏನ್ ಕೇಂದ್ರ ಮಾಡಿದ್ರ ಅಂದ್ರ ಕೂಸಿನ ಪಾಪ ನಮಗ್ ತಟ್ಟಿತ್ತು.
ಮೊದಲು ಒಂದ್ ತಟಕ್ ಸಾಲಿ ಬಿಡಂದ್ರ ಓಡ್ಯಾಡಿ ಖುಷಿ ಪಟ್ಟು ಸಾಲಿ ಬಿಡ್ತದಳ್ರಿ. ಯಾಕಂದ್ರ ನನ್ ಜೊತೆ ಇರ್ಬೇಕಂದ್ರ ಅಟ್ ಖುಷಿ ಆಕಿ. ಇವತ್ತು ಸಾಲಿ ಬಿಡಂದ್ರ ಮೊದಲು ಹೂ ಅಂದ್ಲ, ಆಮೇಲೆ ಮಾಸ್ತರ್ ಬೈತಾರ ಅಂತ ಓಡಿ ಬಂದ್ಲು. ಯಾಕ್ರಿ ದಾನಮ್ಗೆ ಏನ್ರ ಅನಾತಿರೇನ?
ಸಿರ್ಸೋರ, ನಾವು ಯಾವ ಮಗಳಿಗೂ ಹೊಡೆಯಲ್ಲ ಬಿಡಲ್ಲ, ಎಲ್ಲಾರನ್ನೂ ಪ್ರೀತಿಯಿಂದ ನೋಡ್ಕೋತೀವಿ.
ದಾನಮ್ ಮತ್ ಯಾಕೆ ಹಿಂಗ ಸಪ್ ಮರಿ ಮಾಡ್ಯಾಳ್ರಿ? ಆಕಿ ಏನ ಕೇಳಿದ್ರು ನಾವ್ ಇಲ್ಲ ಅಂದಿಲ್ಲ, ಎಲ್ಲಾ ತಂದು ಕೊಟ್ಟೇವಿ. ತಾಯಿ ಪ್ರೀತಿ ಕೇಳಿದ್ರ ತಾಯಿನ ತಂದು ಕೊಟ್ಟಿನಿ. ಓದುದು ಬರ್ದು ಸಾಲಿ ಪೂರ್ತಿ ಆಕಿ ಏನೂ ಕಮ್ಮಿ ಮಾಡಿಲ್ಲ. ಅರಿಬಿ ಅಂಚಡಿ ಉಣಾಕ ತಿನ್ನಾಕ ರಗಡ ಐತಿ ಮನ್ಯಾಗ. ಆದ್ರೂ ಆಕಿ ಮುಖ ಸಪ್ ಮಾಡೇ ಇರ್ತಾಳ. ಏನಾಗಿರ್ಬೇಕ್ರಿ?
ಸಿರ್ಸೋರ, ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ ಹೇಳ್ರಿ.
ಆಕಿಗೆ ತಾಯಿ ಪ್ರೀತಿಯೊಳಗ ಎಲ್ಲೇ ಕೊರತೆ ಅದ್ರಿ ಆಕಿಗೆ.
ಮಾಸ್ತರ. ಇಲ್ರಿ, ನನ್ನ ಹೆಂಡತಿ ಹಡದ ಮಗಳತ್ಲೆ ನೋಡಕತ್ತಾಳ. ತಾಯಿ ಪ್ರೀತಿ ಆಕಿ ಏನೂ ಕಮ್ಮಿ ಇಲ್ರಿ. ಇದು ನಿಮ್ಗೆ ಹೆಂಗ್ ಬತ್ತಿ ಈ ವಿಚಾರ?
ದಾನಮ್ಗ ರಮೇಶ್ ಕೇಳಿದ್ರ ಎಲ್ಲ ಹೇಳ್ತಾಳ್ರಿ. ನೀವು ಇನ್ನೊಂದು ಮದುವೆ ಆಗಿ ಭಾಳ ತಪ್ಪು ಮಾಡಿದ್ರಿ.
ಏ ತಪ್ಪು ನಾ ಮಾಡಿಲ್ರಿಯಪ್ಪ, ತಪ್ಪು ನಾ ಮಾಡಿಲ್ಲ. ಹಂಗೇನ್ರ ತಪ್ಪು ನನ್ನ ಕಡೆ ಕಂಡು ಬರಾಕತ್ತಿತ್ತಂದ್ರ ಮೊದಲ ತಪ್ಪ ನೀವು ಮಾಡಿರಿ. ನಿಮ್ಮ ಮಾತು ಕೇಳಲ್ಲೇನ? ನಾ ಆಕಿಗೆ ತಾಳಿ ಕಟ್ಟಿ ಮನಿ ಕರ್ಕೊಂಡ್ ಬಂದಿದ್ದ. ನೀವೇನಂದ್ರಿ? ಇನ್ನೊಂದ್ ಮದುವೆ ಆದ್ರ ದಾನಮಗ ತಾಯಿ ಪ್ರೀತಿ ಸಿಕ್ಕೇ ಸಿಗ್ತೈತೆ ಅಂದ್ರಿ. ಸಾವಿರಾರು ಮಕ್ಕಳಿಗೆ ವಿದ್ಯಾ ಕಲ್ಸು ಮಾಸ್ತರ್ ನೀವು. ನಿಮ್ಮ ಮಾತು ಹೆಂಗ್ ಮೀರುದು, ನೀವು ಹೇಳುದು ಕರೆನೇ ಇರ್ತದ. ತಾಳಿ ಕಟ್ಟಿ ಕರ್ಕೊಂಡ್ ಬಂದೆ. ಈಗ ನೋಡಿದ್ರ ಇನ್ನೊಂದ್ ಮದುವೆ ಆಗಿ ತಪ್ಪು ಮಾಡಿ ನೆನಾಕತ್ತೀರಿ. ತಪ್ಪು ಆಗಿದ್ರ ನಿಮ್ ಕಡೆ ರೀ, ನನ್ನ ಕಡೆ ಏನಲ್ಲ.
ಮದುವೆ ಆಗಂದಿದ್ದು ನಮ್ದ ತಪ್ಪ್ರಿ. ಆದ್ರ ಇಂಥ ತಾಯಿ ಸಿಗ್ತಾಳ ಅಂದು ಗೊತ್ತಿದ್ದಿಲ್ರಿ ನಮಗ, ಗೊತ್ತಿದ್ದಿಲ್ಲ.
ಮಾಸ್ತರ, ನಾನು ಹೆಂಡತಿ ನನ್ನ ಮಗಳಿಗೆ ಏನಾರ ಹೊಡಿದು ಬಡಿದು ಚೂಟುದು ಹಿಂಗೇನಾರ ಮಾಡುದಿತ್ತಂದ್ರ ನನ್ನ ಮಗಳು ನನ್ನ ಮುಂದೆ ಹೇಳ್ತಿದ್ಲು. ಇಲ್ರಿ, ತಾಯಿ ಪ್ರೀತಿಯಾಗ ಏನೋ ಕಮ್ಮಿ ಇಲ್ಲ ಆಕಿಗೆ. ಬ್ಯಾರೆ ಏನಾರ ಸಾಲಿದೈತಿ ಕೇಳ್ರಲ್ಲ.
ಸಾಲಿ ಪೂರ್ತಿಕ ನಂಬರ್ 1 ಹುಡುಗಿ ಅದ, ನಮಗ್ ತಿಳಿಯಂಗಿಲ್ಲನ್ರಿ ಅಷ್ಟ.
ಅದು ಬರಬರಿನ ರೀ. ಸಾಲಿ ಪೂರ್ತಿ ನನ್ನ ಮಗಳು ಯಾವಾಗ್ಲೂ ಹಿಂದೆ ಹೆಜ್ಜೆ ಇಟ್ಟಿಲ್ಲ. ನೀವು ಅನ್ನೋದು ನೋಡಿದ್ರ ಆಕಿಗೆ ಮನ್ಯಾಗ ಏನ ಕೊರತೆ ಐತಿ. ಒಂದ್ 4 ದಿನ ನಾನು ಮನ್ಯಾಗಿದ್ದ ಅವಳೇನೋ ಎಲ್ಲ ವಿಚಾರಿಸ್ತೀನಿ ರೀ. ನಿಮ್ಮಪ್ಪ ಸಾಲಿ ತಕ ಬಂದಿರ್ತೇಳಿ ದಾನಮ್ಗೆ ಹೇಳಕ್ ಹೋಗ್ಬೇಡ್ರಿ.
ಹೆಂಡತಿ ನಡ್ಬರಕ ಆ ಕೂಸ್ ಪ್ರದೇಶ ಆಗ್ಬಾರ್ದ್ರಿ, ಜರ ನೆದರ್ ಇಡ್ರಿ ನೀವು ಆಕಿ ಮ್ಯಾಲ.
ಹಂಗೇನಾಗೋದಿಲ್ರಿ. ನನ್ನ ಮಗಳಿಗೆ ಏನಾರ ಒಂದ್ ತಟೆ ಕಂಬಿತ್ತಂದ್ರೆ ಈ ಜೀವ ಹೋಗಿ ಬಂದಂಗ ಆಕೈತಿ. ಹಂಗೇನ್ ಮಾಡಿಕೊಡೋದಿಲ್ಲ ತೋರಿ, ನಾ ಬರ್ತೀನಿ ರೀ.
ಹೌದು.
ಯಾಕವ್ವ ಒಬ್ಬಕ್ನೆ ಬಂದ್ ಕೂತಿ?
ಮನೆಗಿದ್ರೆ ಅಲ್ಲಿ ಕಿರಿಕಿರಿ ಅಂತ ಇಲ್ಲಿ ಬಂದ್ರ ಇಲ್ಲಿ ಅದ ಕಿರಿಕಿರಿ. ಅಲ್ಲಿ ನಿನಗೆ ಏನ್ರ ಕಡಿಮೆ ಆಗೈತಿ ಅದ್ನಾರ ಹೇಳ್ಬಿಡ.
ಯಾಕ್ ಸಿಟ್ಟಿಗ್ ಬರಾತಿಯವ್ವ? ನೀನು ಅಪ್ಪ ಇದ್ದಂಗ ನಾನ್ ನಡು ಬಂದಿಲ್ಲ. ನೀವ್ ಒಬ್ಬಕ್ನೆ ಇದ್ರುನು ಮಾತಾಡ್ಬಾರ್ದಾ?
ದಾನಮ್ಮ, ನಿನ್ನ ಸಾಲ ಆತ ಮನಿ ಆತ ಅಷ್ಟೇ ಇರ್ಲಿ, ನನ್ ಜೊತೆ ಬಾಳ ಮಾತುಕತೆ ಬ್ಯಾಡ.
ಅವ್ವ, ಜಗತ್ನ್ಯಾಗ ಅವನ್ ಪ್ರೀತಿ ಬಾಳ ಅಂತಾರ, ಆದ್ರ ನಿನ್ನಲ್ಲಿ ಆ ಪ್ರೀತಿ ಕಂಡು ಬರೋಲ್ತವ.
ನಾನ್ ನಿಮ್ಮವ್ವ ಆಗಿದ್ರಳ ತಾಯಿ ಪ್ರೀತಿ ತೋರ್ಸಕ.
ಅವ್ವ, ನಿನ್ನೆ ಕೇಳತ್ತೀನಿ, ಏನ್ ವಿಚಾರ ಮಾಡಾತಿ?
ನೋಡ್ದನಮ್ಮ, ಸಣ್ಣವ್ರಿದ್ದಾಗ ಮಕ್ಕಳಿಗೆ ಅಷ್ಟ ಮುದ್ದು ಮಾಡ್ಬೇಕ. ಇನ್ ನೀನು ಬರ್ಬರ್ತಾ ದೊಡ್ಡಕಾಕತ್ತಿ. ಈಗ ನಾ ಹೇಳ್ದಂಗ ನೀ ಕೇಳ್ಬೇಕ.
ಕೇಳ್ತೀನವ್ವ, ನೀ ನಿಂತ ಜಾಗದ ಮ್ಯಾಲ ಸಾಯ ಅಂದ್ರ ಸಾಯ್ತೀನಿ.
ಸಾಕಿನ ಈಗ ನೀ ಸಾಲಿಗೆ ಹೋಗಿಲ್ಲ, ಮಧ್ಯಾಹ್ನ ಬರಾಕ್ ಹೋಗ್ಬೇಡ, ಒಟ್ಟ ಸಾಲಿ ಮುಗ್ದಿಂದ ಬರ್ಬೇಕ. ನಡೀನ ನಡಿ.
ಓ ನನ್ನ ತಾಯವ್ವ, ಜಗದ ಜನನಿ ನೀನುವ್ವ. ಓ ನನ್ನ ತಾಯವ್ವ, ಜಗ ಜನನಿ ನೀನುವ್ವ.
ನನ್ ಸಲುವಾಗಿ ಅಪ್ಪ ಅವ್ವಾಗ ಏನ್ರಿ ಅಂದಿರ್ಬೇಕ್, ಅದಕ್ಕ ಅವ್ವ ನನಗ್ ಶಿಡುಕ್ ಶಿಡುಕ್ ಮಾಡಾತಾಳ.
ಯಾವಾಗ ನೋಡಿದ್ರು ನೀ ಹೇಳ್ದಂಗ ಕುಣಿದಾಗೋದಿಲ್ಲ. ಆ ಹುಡುಗಿನ ಕಂಡ್ರ ಹಂಗ್ಯಾಕ್ ಮಾಡಾಕತಿ? ಇದಕ್ಕೆ ಒಬ್ಬೇಕಿನ ಮಗಳ, ಆಕಿನ ಒಬ್ಬೇಕಿನ ಚಂದ ನೋಡ್ಕೋತೈತಲ್ಲೇನ ನಿನ್ನ ಕರ್ಕೊಂಡ್ ಬಂದಿದ. ನೀನ ಹಿಂಗ್ ಮಾಡಾಕತ್ರ ಹೆಂಗ? ಬಂದ್ ಭಾಳ ದಿನನೂ ಆಗಿಲ್ಲ.
ಆಕಿ ಎಲ್ಲ ತಿಳಿದೈತಿ, ಆಕಿ ಎಲ್ಲರ ದೂರ್ತ ಸಾಲಿಗೆ ಹಾಕ್ಬಿಡ್ರಿ.
ಏ, ಇಟ್ಟು ದಿನ ಎಟ್ಟ ತ್ರಾಸಿದ್ರು ನನ್ನ ಮಗಳ ಕಣ್ಣಾಗ ಹನಿ ಕಣ್ಣೀರ್ ಹಾಕ್ಸಿಲ್ಲ. ಆಕಿ ಕಣ್ಣೀರ್ ಹಾಕಿದ ಒಂದಕ್ಕ ಅದು ತಾಯಿ ಜೀವ ನೆನೆಸಿ ತಾಯಾಗಿ ನೋಡ್ಕೋತೈತ ನೀನು ಕರ್ಕೊಂಬಂದಿನಿ. ನೀ ಹಗಲ ರಾತ್ರಿ ಕೂಡಿ ಅಳಸಾಕತ್ತಿಲ್ಲ ಆ ಹುಡುಗಿನ. ಬೇಡ, ಏನಾದ್ರೂ ನನ್ನ ಮಗಳು ನನ್ನ ಕಣ್ಣು ಮುಂದೆ ಇರ್ಬೇಕು. ಇದಕ್ಕೆ ಒಬ್ಬಕ್ಕೆ ಮಗಳ, ಆಕಿನ ಒಬ್ಬಕ್ಕೆ ನೋಡ್ಕೊಳ್ಳೋದಾಗಿಲ್ಲ ಅಂದ್ರ ನಗತಾರ ನೋಡಿದವ್ರು.
ಬರೀ ಮಗಳ ಮಗಳ ಅನ್ನಕತ್ರ ನಾ ಏನ್ ತ್ಯಾಗ ಏನ್ ಉಪಯೋಗ ಐತಿ?
ನನಗೆ ಏನ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮಗಳ ದಾನಮಗ ನೀ ತಾಯಿಯಾಗಿ ಬಂದಿರೋ ನೆನಪರ್ಲಿ. ನನಗೆ ಎಂತಿ ಪ್ರೀತಿ ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಆ ಖುಷಿ ತಾಯಿ ಪ್ರೀತಿ ಕೊಡ
ಒಂದ್ ದಿನ ಚಂದ, ಎರಡ್ ದಿನ ಚಂದ, ಸಾಯಿ ತನಕ ಹುಡುಗಿ ವಿಚಾರ ಮಾಡಂತಂದ್ರ ನನಗಂತೂ ಆಗುದಿಲ್ಲ.
ಆಗತ್ತ. ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಆಗತ್ತ. ಅಂತದ್ರಾಗ ನನ್ನ ಮಗಳ ತಾಯಿಯಾಗಿರಾಕ ನೀನು ವಜ್ಜಾಕತ್ತೇನ?
ಆಗತ್ತ. ಅವ್ರ ಇವ್ರ ಮಾತು ಕೇಳಕ್ ಹೋಗ್ಬೇಡ. ನಿನ್ನೂ ಚಂದ ನೋಡ್ಕೋತೀನಿ, ಆದ್ರ ನನ್ನ ಮಗಳ ಜೀವನ ದಂಡಿಗೆ ಹತ್ತತಕ ಮಗಳ ಬಗ್ಗೆ ವಿಚಾರ ಮಾಡೋಣ.
ಊರ್ ಮಂದಿನ ಹುಗಳಾಕತೈತಿ, ಹೆಂಗ್ ನಡೀತೈತವ ಸಂಸಾರ ಅಂತೇಳಿ. ಅದಕ್ ನಾ ಏನ್ ಹೇಳಿ?
ಊರ್ ಮಂದಿ ಒಮ್ಮೆ ಮುಗುಳ್ತೈತಿ, ಒಮ್ಮೆ ಹೊಗಳ್ತೈತಿ. ಊರ್ ಮಂದಿ ವಿಚಾರ ನಿಂತಲ್ಲೇ ಹಾಕೊಂಡಿದ್ರ ಸಂಸಾರ ಆಕೈತೇನ? ಸಂಸಾರ ಅನ್ನೋದು ನಾಲ್ಕು ಗಾಡಿ ನಡ್ಬರ್ಕ ಒಂದು ಮನ್ಯಾಗ ನಡೀದಿರ್ತೈತಿ. ಅದನ್ನ ತಂದು ಊರವ್ರ ಮುಂದೆ ಹೇಳ್ಕೋದಿರ್ತದ. ಚಲೋದ್ ಹೇಳಿದ್ರ ನಗತಾರ, ಕೆಟ್ಟದ್ ಹೇಳಿದ್ರು ನಗತಾರ. ನಗೋರ್ಗೇನ ಬರೀ ಮಾತು ಬೇಕಾಗಿರ್ತೈತಿ. ಆದ್ರ ಸಂಸಾರ ಹೆಂಗ್ ನಡ್ದೈತಿ ಅನ್ನೋದು ನನಗೆ ನಿನಗೆ ಗೊತ್ತಿರ್ತಲ್ಲ, ಅಷ್ಟು ಸಾಕು.
ಅಂದ್ರ ನೀವು ಮಗಳನ್ನ ದೂರ ಮಾಡಂಗಿಲ್ಲ ಅನ್ನಂಗಾತ.
ಒಂದು ಮಾತು ಹೇಳ್ತೀನಿ ತಿಳ್ಕೊ, ನಾನು ನನ್ನ ಮಗಳು ಸಾಯಿ ಹೊತ್ತಾಗೂ ಜೋಡಿ ಮ್ಯಾಗ ಸಾಯ್ತೀವಿ. ಮಗಳು ನಾನು ಬಿಟ್ಕೊಡ್ದಿಲ್ಲ, ನಾ ಮಗಳನ್ನ ಬಿಟ್ಕೊಡ್ದಿಲ್ಲ. ಅದೊಂದು ಮಾತು ಬೇಕಾದ ಕೇಳ, ಏನು ಅಂಕೈಯಾಗಿ ಹಿಡಿದು ಮೆರೆಸ್ತೀನಿ. ಆದ್ರ ಮಗಳು ನಡ್ಬರ್ಕ್ ತಂದಿಟ್ಟು ಮಾತಾಡಕ್ ಹೋಗಬೇಡ.
ನಿಮ್ಮ ಒಳ್ಳೇದಕ್ಕ ನಿಮ್ಮ ದಾರಿಗೆ ನಾ ಬಂದ್ರ ನನ್ನ ಮಾತಾ ಕೇಳಂಗಿಲ್ಲಲ್ಲ. ಇನ್ ಮೇಲೆ ನನಗೈತಿ ಆ ಬಿಕಾರಿಗೆ.
ಅಯ್ಯ ಬಾರವ್ವ, ಹಂಗ ಹೊಂಟಿಯಲ್ಲ ಯಾಕ? ಊರ್ ಅಂದ್ಮೇಲೆ ಮಂದಿ ಮಕ್ಳು ಯಾರು ಬ್ಯಾಡ ಏನ್? ಬಾ ಇಟ್ ಹೋಗಾಕತ್ತ.
ಏನ್ ಬಿಡವ, ಮನ್ಯಾಗ ಕಿರಿಕಿರಿ ಬಾಳ, ಅದಕ್ಕ ಸುಮ್ಮನೆ ಹೊಂಟಿದ್ದೆ.
ಅಲ್ಲವ, ಮದ್ವೆ ಆಗೋದು ಈಗ ಹೊಸ ಮದ್ವೆ ಆಗೈತಿ, ಈಗ ಕಿರಿಕಿರಿ ಅನ್ನಕತ್ತಿಯಲ್ಲ. ಅಲ್ಲ, ಹೊಸ ಮದ್ವೆ ಆದವ್ರು ಬಡ್ದಾಡಿ ಸಂಸಾರ ಮಾಡ್ತಾರ, ನೀ ಏನ?
ಬರ್ದಾಡಿ ಸಂಸಾರ ಮಾಡ್ಬೇಕ? ಬರ್ದಾಡಿ ಸಂಸಾರ ಮಾಡ್ಬೇಕಂದ್ರ ಅದೊಂದ್ ನನ್ ಹೆಣಕ್ಕ ಮೂಳಾಕ್ ಕುಂತೈತಲ್ಲ. ನಾ ಏನೋ ತಿಳ್ಕೊಂಬಂದೆ, ಇಲ್ಲೇನೋ ಆಗಾಕತೈತಿ.
ಮಕ್ಳು ಮಕ್ಳವ, ಆದ್ರೂ ಮಂದಿ ಮಕ್ಳು ನಮ್ ಮಕ್ಳು ಹೆಂಗ ಅಕ್ಕಾವ ಹೇಳು?
ಅಲ್ಲ, ಒಂದ್ ದಿನ ಚಂದ, ಎರಡ್ ದಿನ ಚಂದ, ಗಂಡ ಹೆಂಡತಿ ಕುಂತ್ ಮಾತಾಡ್ಬೇಕಂತಂದ್ರೆ ಯವ್ವ ಅಂತ ಓಡೆ ಬಂದ್ಬಿಡ್ತಾಳ.
ಅಲ್ಲ, ನಿನ್ನ ಗಂಡ ಕೂಸಿಗೆ ಈಕಿನ ನಿಮ್ಮವ್ವ ಅಂತ ನಂಬ್ಸ್ಯಾನ, ಅದಕ್ಕ ಯವ್ವ ಯವ್ವ ಅಂತ ಓಡಿ ಬರ್ತೈತಿ. ಪಾಪ ಕೂಸಿಗೆ ಏನ್ ಗೊತ್ತ ನೀ ಮಲತಾಯಿ ಅನ್ನೋದು.
ಹ್ಞೂ, ಇದು ಹಿಂಗಾತನೆ, ಈಕಿ ಹಿಂಗ ಕಾಡಾಕತ್ಲಂತಂದ್ರ ನಾ ನಿನ್ ತಾಯಲ್ಲ ಮತ್ತೆ ಅಂತ ಹೇಳ್ತೀನಿ. ಅವಾಗರ ಈ ಪೀಡ ದೂರ ಹೊಕ್ಕೈತನ ನೋಡುನ್.
ಅಲ್ಲ, ನಿನ್ನ ಗಂಡಗ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ವಿ, ಇನ್ನೊಂದ್ ಮದ್ವೆ ಆದಂದ್ರ ಬಂದಕ್ಕಿ ಜೀವನಾನು ಹಾಳಾಕೈತಿ, ಈ ಕಡೆ ಕೂಸಿನ ಜೀವನಾನು ಹಾಳಾಕೈತಿ ಅಂತ ಹೇಳಿ. ಆದ್ರೂ ಅವ ಯಾರ ಮಾತು ಕೇಳಿಲ್ಲ.
ಮದಿವ್ಯಾಗ ಬಂದಿನ ಅಂದ್ ಬಳಿಕ ನನ್ ಜೀವನ ನಾ ಯಾಕ್ ಹಾಳ್ ಮಾಡ್ಕೊಳ್ಳಿ? ನೋಡಕತ್ರ ನಿಮ್ ಮುಂದ ನಾ ಜೀವನ ಹೆಂಗ್ ಮಾಡಿ ತೋರಿಸ್ತೀನಿ ಅಂತೇಳಿ. ಆಕಿ ಇದ್ರ ಇರೋಳಕ, ಸತ್ರ ಸಾಯೋಳಕ.
ಹಂಗನ ಬೇಡವ, ಸ್ವಲ್ಪ ದೊಡ್ಡ ಗುಣದಕ್ಕೆ ಆಗ ನೋಡ, ಬರೇ ಮಾತಾ ಅದು. ಬಾ, ಚಾ ಅದು ಮಾಡ್ತೀನಿ ಬಾ.
ಬೇಡ, ಬಿಸಿಲೊಂದ್ ಬಾಳ ಆತ್, ಊಟ ಮಾಡ ಬಂದಿನ, ಹೊಳಕ್ ಹೋಗ್ತೀನಿ.
ಇಲ್ಲ ಬಾ, ಒಂದ್ ಕಪ್ ಚಾ ಮಾಡ್ತೀನಿ.
ಜಗತ್ತಿಗೆ ಗೊತ್ತೈತಿ ತಾಯಿ ತಾಯಿನ ಮಲ್ತಾಯಿ ಮಲ್ತಾಯಿನ ಅಂತ ಹೇಳಿ. ನನ್ನ ಗಂಡ ಓಡ್ಯಾಡ್ ಲಗ್ನ ಮಾಡ್ಯಾನ.
ಏನ್ ಮಾಡುದ್ರಿ ಮಾಸ್ತರ್ ಈಗ? ನಿಮ್ಮೆಲ್ಲರ ಮಾತು ಕೇಳಿ ಆಕಿನ ಮದುವೆ ಆಗಿ ಬಂದೆ. ಆದ್ರ ನಮ್ ದಾನಮ್ಮ ಸುಖ ಅನ್ನೋದ ಕಾಣ್ಲಿಲ್ರಿ. ಗುರುಪಾದ ಇನ್ನೊಂದ್ ಮದುವೆ ಆಗು, ನಿನ್ನ ಮಗಳ ಜೀವನ ಚಂದ ಇರ್ತದ, ಚಂದ ಬೆಳಿತಾಳ, ಚಂದ ಓದ್ತಾಳ ಅಂದ. ಏನೋ ಒಂದು ಸುಮ್ಮಿಟ್ಟಿದ್ದೆ. ಆದ್ರ ನೀವು ಸಾಲಿ ಮಾಸ್ತರ, ನೀವು ಇನ್ನೊಂದು ಮದುವೆ ಆಗ್ರಿ, ದಾನಮ್ಮ ಮುಂದೆ ಭಾಳ ಉದ್ಧಾರ ಆಕ್ಕಳಂದ್ರಿ. ಇಬ್ಬರು ಮಾತು ಕೇಳಿ, ಊರವ್ರ ಮಾತು ಕೇಳಿ ಆಕಿನ ಮದುವೆ ಆಗಿ ಬಂದೆ. ಆದ್ರ ನಮ್ಮ ದಾನಮ್ಮ ಹೊತ್ತೊಂಟ್ರ ಕಣ್ಣೀರ್ ಹಾಕಾಕತ್ತಾಳ. ಈಗ ಆಕಿನ ಮುಂದಿನ ಜೀವನ ಹೆಂಗ್ರಿ? ತಾಳಿ ಕಟ್ಟಿ ಕರ್ಕೊಂಬಂದಿನ ಅಂದ್ ಬಳಕ ಈಕಿನ ದೂರ ಮಾಡೋದಿರ್ತದ, ಹಡದ ಮಗಳ ಅಂದ ಬಕ ಆಕಿನ ಕುತ್ತಿಗೆಚ್ಚಿ ಕೊಲ್ಲೋದಿರ್ತದ. ಏನ್ ಮಾಡ್ರಿ?
ಏನ್ ಹೆಂಗಸರ ಹಂಗ ಕಣ್ಣೀರ್ ಹಾಕ್ತೀಯೋ? ಗಂಡ ಹೆಂಡತಿ ಅಂದ್ ಬಳಿಕ ಜಗಳ ಇರುದ. ಯಾರ ಮನ್ಯಾಗ ಜಗಳ ಇಲ್ಲ? ಏ ನಮ್ಮ ಮನ್ಯಾಗಿಲ್ಲ, ನಮ್ಮ ಮನ್ಯಾಗ ಇರುದ.
ಸಿರ್ಸೋರ ಏನ್ ಹೇಳಿ ನಿಮಗ ರೀ, ಮಗಳನ್ನ ಮಗಳ ಅಂತ ನೋಡ್ಕೋರಿ ಅಂತ ಹೇಳಿ ಅದನ್ನೆಲ್ಲ ಯಾಕೆ ನೀವು?
ಈಗೇನಾತು, ನಿನ್ ಹೆಂಡತಿ ಒದರಾಡಕತ್ತಾಳ, ಅಲ್ಲಿ ಹೋಕಿ ನಿನ್ ಮದುವೆ ಆಗ್ಯಾಳ, ಆಕಿಗೂ ಆಸೆ ಇರುದಿಲ್ಲ ಗಂಡನ ಜೊತೆ ಚಂದ ಇರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕತ್ತ.
ಹೆಂಡತಿ ಜೊತೆ ಚಂದ ಇರ್ತೀನಪ್ಪ, ಆಕಿನ ಜೊತೆ ಚಂದ ಇದ್ದ ಸಂಸಾರಕ್ಕೇನೋ ಬಿದ್ನಂದ್ರ ಹಿಂದಿಲ್ದ ನಾಳೆ ಆಕಿನ ಹೊಟ್ಯಾಗು ಹುಡುಗರು ಹುಟ್ಟುವ. ನಾಳೆ ಈಗ ಆಕಿ ನನ್ನ ಮಗಳನ್ನ ಚಂದ ನೋಡ್ಕೊಳ್ಳಲ್ಲ, ನಾಳೆ ಆಕಿನ ಹೊಟ್ಟೆ ಮಕ್ಕಳು ಹುಟ್ಟಿದ ಮ್ಯಾಗ ಈಕಿನ ಚಂದ ನೋಡ್ಕೊಳ್ಳೋಂತ ಏನು ಖಾತ್ರಿ ಐತಿ? ಅದಕ್ಕಾಗಿ ಸಂಸಾರ ಗದ್ಲಕ್ಕ ಬೀಳಲಾಗೇನಿ. ಸಂಸಾರ ಗದ್ಲಕ್ಕೆ ಏನ್ರ ಬಿದ್ನಂದ್ರ ನನ್ನ ಕೂಸ ಪರಗಶಕದಂತರೂ ಕಟ್ಟಿಟ್ಟು ಬುತ್ತಿ. ಏನ್ ಮಾಡ್ಬೇಕನ್ನೋದ ತಿಳಿವಲ್ದು.
ಸಮಾಧಾನ ಮಾಡ್ಕೋರಿ, ನಾ ಅಕ್ಕರ ಜೊತೆ ಮಾತಾಡ್ತೀನಿ.
ಸಿರ್ಸು, ನಿನ್ನ ಹೆಂಡತಿ ಜೊತೆ ಮಾಸ್ತರ್ ಮಾತಾಡ್ತಾನ, ನಾನು ಮಾತಾಡ್ತೀನಿ. ಇದನ್ನ ದೊಡ್ಡದ್ ಮಾಡಕ್ ಹೋಗ್ಬೇಡ. ನಿನ್ನ ಹೆಂಡತಿ ಅದಾಳಕಿ, ಸಮಾಧಾನ ಮಾಡ್ಕೋ.
ಏನ್ ಸಮಾಧಾನ ಮಾಡ್ಕೊಳ್ಳೋದು? ಏನ್ ಮಾತಾಡ್ತೀರಿ ಮಾತಾಡ್ರಿ. ಆಕೆ ನನ್ನ ಮಗಳಿಗೆ ಅಪೂಪರ ಮಾಡೋದು ಬೇಡ. ನನ್ನ ಮಗಳಲ್ಲ, ಕಳ್ಳ ನಂದ ಕೇಳೋದು. ಮಾಸ್ತರ್, ಆಕಿನ ಜೊತೆ ಮಾತಾಡಿ ಪುಣ್ಯ ಕಟ್ಕೋರಿ.
ಹೆಂಗಾದ್ರ ಭಾಳ ಒಳಗೆ ಬರ್ತಾನ್ರಿ, ಅಕ್ಕರ ಸಂಗಟ ನಾ ಮಾತಾಡ್ತೀನಿ.
ಏನ್ ಮಾತಾಡ್ತೀರಿ? ಕೊಟ್ಟಿ ಗುಣದ ಹೆಣ್ಮಗಳದಾಳಕಿ, ಆಕಿ ಕಳ್ ಕರಗ್ತೈತ್ರೆ. ಏನ್ ಮಾತಾಡ್ತೀರಿ ಮಾತಾಡ್ರಿ.
ಕಟ್ಕೊಂಡಿಯಪ್ಪ, ಈಗ ವಿಚಾರ ಮಾಡಿದ್ರೆ ಎದಕ್ ಬಂತ? ಮೊದಲ ಇದೆಲ್ಲ ವಿಚಾರ ಮಾಡ್ಬೇಕಾಗಿತ್ತ. ಈಗ ವಿಚಾರ ಮಾಡಿದ್ರ ಏನ್ ಬರ್ತೈತಿ?
ನನ್ನ ಸಂಸಾರ, ನನ್ನ ಮಗಳನ್ನ ಕಣ್ಣಾಗಿ ನೋಡ್ಕೋತಾ ತಲೆ ಕಟ್ಕೊಂಡ್ಬಿಟ್ಟೆ. ಆದ್ರ ನನ್ನ ಮಗಳನ್ನೀಗ ಸೇರ್ಲಾರಂಗ ಮಾಡಾಕತ್ತಾಳ. ಏನ್ರ ಹೆಚ್ಚು ಮಾತಾಡಕ್ ಹೋದ್ರ ಜಗಳಕ್ಕ ಬರ್ತಾಳ. ನನ್ನ ಕೈಯಾರೆ ನಾನು ನನ್ನ ಮಗಳ ಜೀವನ ಹಾಳು ಮಾಡ್ದಂಗ ಆತದ. ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು. ಗುರುಪಾದ ಹೇಳಿದ್ರ, ಸಾಲಿ ಮಾಸ್ತರ್ ಹೇಳಿದ್ರ, ಊರವ್ರು ಹೇಳಿದ್ರ, ನಿನ್ನ ಸಂಸಾರಪ್ಪ ನಾವ್ ಏನ್ ಮಾತಾಡೋಣ ಅಂತಾರ.
ಅನ್ನೋರಪ್ಪ, ಯಾರ್ ತಮ್ಮ ಮೈ ಮ್ಯಾಗ ಹಾಕೋತಾರ ಹೇಳ? ನಿನ್ ಮದ್ವಿ ಮಾಡ್ಸವ್ರು ಯಾರು ಒಬ್ರ ಕಷ್ಟಕ್ಕಾಗ್ಯಾರ ನಿನಗೀಗ?
ಕಷ್ಟಕ್ಕೇನು ಆಗುದು ಬೇಡವಾ? ನನ್ನ ಸಂಸಾರ ಒಂದು ಸುದ್ದ ಮಾಡ್ತಾರಂತೇಳಿ ಎಲ್ಲಾರ ಮುಂದೆ ಕೈ ಕಾಲು ಮುಗಿದು ಬೇಡ್ಕೊಳಕತ್ತೀನಿ. ಎಲ್ಲಾರು ಹ್ಞೂ ಅಂತಾರ, ಹೋಗ್ತಾರ, ಮುಂದೊಂದು ಮಾತಾಡತ್ತಾರ, ಹಿಂದೊಂದು ಮಾತಾಡತ್ತಾರ. ಆದ್ರೆ ನನಗೆ ಮಂದಿ ಮಾತಾಡೋ ವಿಚಾರ ನನ್ನ ತಲೆಗೆ ಹತ್ತವಲ್ದ. ನನ್ನ ಮಗಳು ದಾನಮ್ದು ಒಂದ ಚಿಂತಿವ ನನಗ.
ಸಿರ್ಸು, ನಿನಗ್ ಒಂದ್ ಮಾತ್ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನ್ ಹೇಳ್ರಿ?
ಅಲ್ಲ, ಇಂದಲ್ಲ ನಾಳೆ ನಿನ್ನ ಮಗಳಿಗೆ ಆಕಿ ಸ್ವಂತ ತಾಯಲ್ಲ ಮಲತಾಯಿ ಅಂತ ಗೊತ್ತಾತಂದ್ರ ನಿನ್ನ ಮಗಳ ಕಣ್ಣಾಗ ನೀ ಎಷ್ಟು ಸಣ್ಣವಾಕಿ ಅನ್ನೋದು ವಿಚಾರ ಮಾಡಿ.
ಅದೇನೋ ನನ್ನ ಮಗಳಿಗೆ ಗೊತ್ತಾಗಬಾರ್ದು ಅಂತೇಳಿ ಇಷ್ಟು ಊರು ಮಂದಿ ಕೈ ಕಾಲು ಬೀಳಾಕತ್ತೀನಿ. ಅದೇನ್ರ ನನ್ನ ಮಗಳಿಗೆ ಗೊತ್ತಾದ್ರ ಅವತ್ತನ ಜೀವ ಇಡುದಿಲ್ಲ.
ಏನ್ರಿ ಅಕ್ಕೋರ ನಿಮ್ ಮಾತ? ನೀವು ತಿಳಿದೋರ ನನ್ನ ಹಿಂಗ್ಯಾಕ್ ಮಾಡಾಕತ್ತೀರಿ?
ಎದ್ರ ಬಗ್ಗೆ ಮಾತಾಡಕತ್ತೀರಿ ಮಾಸ್ತರ ನೀವು?
ಸಾಲ್ಯಾಗ ದಾನಮ್ ಕಣ್ಣೀರ್ ಹಾಕಕತ್ತಾಳ, ಹಾದ್ಯಾಗ ನಿನ್ ಗಂಡ ಭೇಟಿ ಆದ್ರ ಅವ ಕಣ್ಣೀರ್ ಹಾಕಕತ್ತಾನ, ಹಂಗ್ಯಾಕ್ ಮಾಡಾಕತ್ತೀರಿ ನೀವು?
ನಿಂತನ ಬಂತೇನ್ರಿ ಇದು ಸುದ್ದಿ? ಮತ್ತೇನ್ರಿ, ಹೆಂಡತಿನ ಹೆಂಡತಿ ಹಂಗ್ ನೋಡ್ಕೊಳಂಗಿಲ್ಲ, ಬರೇ ಮಗಳ್ ಮಗಳ್ ಅಂತಾನ. ಹಿಂಗಾದ್ರೆ ಯಾವಕ್ಕೆ ಸುಮ್ಮಿರ್ತಾಳ? ಸಿಟ್ಟು ಬರಂಗಿಲ್ಲನೆ?
ಸಿಟ್ಟು ಬರ್ತದವ ಯಾರಿಲ್ಲ ಅಂದಾರ. ಗಂಡಗ್ ಇದ್ರಿದ್ರ ಮಾತಾಡೋದಿರ್ತದನ.
ನಾನು ನೋಡ್ತಾನ ನೋಡಿನಿ, ಒಂದ್ ದಿನ ಚಂದ ಎರಡ್ ದಿನ ಚಂದ, ಯಾವಾಗ ನೋಡಿದ್ರು ಮಗಳ್ ಮಗಳ ಅಂತ. ನೀವ ಏನ್ ಅದಕ್ಕೆ ಇರ್ಬೇಕ ಸಾಯ್ಬೇಕ?
ಏನ್ ಮಾತಾಡಕತ್ತೀರ ಅಕ್ಕೋರ ನೀವು? ಬಾಳ ಬೆಳಗು ಹೊತ್ನ್ಯಾಗ ಸಾಯು ಮತ್ತ ಒಬ್ರು ತಿಳ್ಕೊಳಕ್ ತಯಾರಿರ್ಲಿಲ್ಲ.
ಮಾಸ್ತರ, ನಿಮ್ಮೆಲ್ಲರ ಮಾತ್ ಕೇಳಿ ಅವ್ನ್ ಮದಿವೆಗಿನ ಇಲ್ಲಿ ಸಂಸಾರ ಹಾಳಾಕತ್ತಿದ್ದು ನಮ್ದು. ನೀವೇನ್ ಬರ್ತೀರಿ ಹೇಳ್ತೀರಿ ಹೋಗ್ತೀರಿ, ಇಲ್ಲಿ ಜೀವನ ಹಾಳಾಕತ್ತಿದ್ದು ನಂದು.
ನೋಡ್ರಿ, ನಿಮ್ ಜೀವನ ಹಾಳಾಗ್ಲಿ ಉದ್ಧಾರ ಆಗ್ಲಿ ನನಗೆ ಗೊತ್ತಿಲ್ಲ, ಒಟ್ ನಿಮ್ಮಿಬ್ರು ನಡ್ವರ್ಕ ಆ ಹುಡುಗಿ ಜೀವನ ಹಾಳಾಗ್ಬಾರ್ದು ತಿಳ್ಕೊರಿ.
ಅಲ್ರಿ, ಮದಿವೇನ ಮಾಡಿಟ್ರಿ, ಪಾಪಕಿ ದಿವ್ಸ ನಿಮ್ಮ ಹೆಸರ ಮ್ಯಾಗ ಅಳ್ತಾಳ, ಏನ್ ಮಾಡ್ಬೇಕಾಕಿ ಅಂತ ಕಷ್ಟದಾಗದಾಳ ಈಗ.
ಏನಾಗೈತಿ ಭಾರತಿ ನಿನಗ? ಕಮ್ಮಂತ ಗಂಡ ಅದಾನ, ಅವನ್ ಜೊತೆ ಬಾಯ ಮಾಡಕ ಏನಾಗೈತಿ ನಿನಗೆ?
ಗಂಡೇನೋ ಬಂಗಾರ ಗುಂಡವದನ, ಆದ್ರೆ ಎದ್ರ ಪೂರ್ತೇಕ ಮಗಳ್ ಪೂರ್ತೇಕ, ನನ್ ಪೂರ್ತೇಕಲ್ಲ.
ಹೊಸ್ದಾಗಿ ಮದಿವೆಗೈತಿ, ಏನ್ ತಗಾಕಿಗೆ ಎಲ್ಲಾ ತರಾನು ಆಸೆ ಇರ್ತೈತಿ ಗಂಡನ್ ಜೋಡಿ ಚಂದ ಇರ್ಬೇಕಂತೇಳಿ. ಆದ್ರ ಗಂಡ ಆದಾಮ ಹೊತ್ತೊಂಟ್ರಾತು ಹೊತ್ತು ಮುಳುಗಿದ್ರಾತು ಬರೇ ಮಗಳ್ ಜಪ ಮಾಡ್ತಿರ್ತಾನಂದ್ರ ಪಾಪಕಿ ಏನ್ ಮಾಡ್ಬೇಕು?
ಅಲ್ವಾ ಭಾರತಿ, ಅವ ತಾಳಿ ಕಟ್ಟು ಮುಂದ ಏನ್ ಹೇಳ್ಯಾನ? ಆ ಖುಷಿನ ಸ್ವಂತ ಮಗಳಂಗ ನೋಡ್ಕೊಂತ ಹೇಳ್ಯಾನಿಲ್ಲ, ಅವಾಗ ಹ್ಞೂ ಅಂದ. ಈಗ ಹಿಂಗ್ ತಿರುಗಿ ಬಿದ್ರ ನಿನ್ ಕೆಲಸ ಅಲ್ಲವ ಇದು.
ನೀವ್ ಮಾಡಿದಾರ ಚಲೋ ಐತೇನ್ರಿ? ಅಲ್ಲ, ತಂದಿ ಮಗಳು ಹೆಂಗ ಜೀವನ ಮಾಡ್ಕೊಂಡ್ ಹೊಂಟಿದ್ರು ಅಂತದ್ರಾಗ ಹೆಂಡ್ತಿ ಹೆಂಡ್ತಿ ಅಂತ ಹೆಂಡತಿ ಕಟ್ಟಿರಿ. ಈ ಕಡೆ ಹೆಂಡತಿ ಕೂಡ ಒಟ್ಟ ಚಂದ ಇರವಲ್ಲಾಗ್ಯಾನ, ಬರೇ ಮಗಳ್ ಮಗಳ ಅಂತಾನ. ನೀವ್ ಮಾಡಿದ್ ಬಾಳ್ ಚಲೋ ಐತಿ.
ಏಯ್, ಕಲ್ಯಾಣ ಕೆಲಸ ಮಾಡುದು ಅಂದ್ರ ಚಲೋ ಕೆಲಸ ಮಾಡ್ದಂಗ. ಇವ್ರಿಬ್ರಿಗೆ ಬಾಯಿ ಮಾಡ್ದಾಗಲಿಕ್ಕಂದ್ರ ನಾ ಏನ್ ಮಾಡ್ಲಿ? ನನಗ್ಯಾಕಂತೀನಿ ಏನೋ ನೀನ ತಂದ.
ನೋಡ್ ಭಾರತಿ, ಯಾರು ತಮ್ಮ ಮೈಮ್ಯಾಗ ಏನು ಹಾಕೊಳಂಗಿಲ್ಲ. ನಿನ್ನ ಸಂಸಾರ ನಿನ್ ಹಿಂದ.
ನಾಲ್ಕ್ ಮಂದಿ ಹೇಳುದಿತ್ತು, ನಾ ಹೇಳಿನಿ. ಇನ್ನು ಮುಂದೆ ನನ್ ಗಂಡ ನನ್ ಸಂಸಾರ ಹಂಗಂತ ನಾನ್ ನೋಡ್ಕೊಂತೀನಿ.
ಆಕಿ ನಿಮ್ಮವ್ವನ ಅಲ್ಲ. ಯಾಕಂದ್ರ ನಿಮ್ಮವ್ವ ನೀ ಹುಟ್ಟಿದ ಕೂಡಲೇನ ಸತ್ ಹೋಗ್ಯಾಳ. ನಿಮ್ಮಪ್ಪ ತನ್ನ ಸುಖಕ್ಕಾಗಿ ಈಕಿನ ಮದ್ವೆಯಾಗ ಕರ್ಕೊಂಡ್ ಬಂದಾನ.
ಸುಳ್ಳು ಹೇಳಾತಿ.
ನಿಮ್ಮವ್ವ ಅಕ್ಕಿನ ಆಗಿದ್ರ ನಿನಗ್ ಯಾಕೆ ಇಷ್ಟು ಸಿಟಿ ಸಿಟಕ್ ಮಾಡ್ತಿದ್ಳು? ಇಷ್ಟು ದಿನ ಎಲ್ಲಿ ಹೋಗಿದ್ದಳು?
ನಾನು ನಮ್ಮಪ್ಪ ಚಂದಿರ್ಲತ್ತ ಈಸ್ ದಿವ್ಸ ನಮ್ಮ ಅವ್ವ ದೇವ್ರಿಗೆ ಹೋಗಿದ್ಲು.
ಏ ಹುಚ್ಚಿ ಹುಚ್ಚಿ, ಹಂಗಂತ ಹೇಳಿ ನಿಮ್ಮಪ್ಪ ನಿನ್ ನಂಬಿಸ್ಯಾನ. ಆದ್ರ ನಿಮ್ಮವ್ವ ಸತ್ತ 8-10 ವರ್ಷ ಆಗೇತಿ.
ಇಲ್ಲ, ನೀ ಸುಳ್ಳು ಹೇಳಾತಿ. ನಮ್ಮ ಅವ್ವ ಇಕ್ನೆ ಅದಾಳ.
ಏ ನಾ ಸುಳ್ಳು ಹೇಳಾಕತ್ತಿಲ್ಲ, ನಿಮ್ಮಪ್ಪ ಸುಳ್ಳು ಹೇಳಾಕತ್ತಾನ. ಆಯ್ತ, ಬೇಕಾದ್ರ ನಿಮ್ಮ ಅಪ್ಪಗ ನಿನ್ ಮ್ಯಾಗ ಆಣಿ ಮಾಡಿ ಹೇಳಂತ ಹೇಳಿ ನೋಡುನು.
ನಮ್ಮಪ್ಪ ಸುಳ್ಳು ಹೇಳಲ್ಲ, ಅಕ್ಕಿ ನಮ್ಮ ಅವ್ವಾನೇ ಅದಾಳ. ಬೇಕಾದ್ರ ನಮ್ಮ ಅಪ್ಪಗ ಆನಿ ಮಾಡಿ ಕೇಳ್ತೀನ ನಾ.
ನನಗ ನಿಮ್ಮ ಅವನು ಹೆಚ್ಚಿನಾಕೆಲ್ಲ, ನಿಮ್ಮ ಅಪ್ಪನ ಹೆಚ್ಚಿನವಲ್ಲ. ಆದ್ರ ಮುಂದ ನಿನ್ ಜೀವನ ಬಹಳ ದೊಡ್ಡದೈತಿ. ಈಗ ನಿಮ್ಮ ಅಪ್ಪನ ಕೇಳ, ಆಣಿ ಮಾಡಿ ಹೇಳಂತ ಹೇಳ.
ಹೆತ್ತ ತಾಯಿಯ ಮರೆಯಬಾರದು ಈ ಜನ್ಮದಾಗ, ಕೈ ತುತ್ತು ಕೊಟ್ಟು ಸಲುಹಿದ ನೆನಪ ಇರಲಿ ಮನದಾಗ, ತಮ್ಮ ಇರಲಿ ಮನದಾಗ.
ಏನು ಮಾಡಕ್ ಹೋಗ್ಬೇಡ. ಆ ಹುಡುಗಿರುತ್ತನ ನಿನಗ ಉಪದ್ರ ಇದ್ದಿದ್ದ. ಒಂದ್ ಅಗದ ಮಾಡ.
ಒಟ್ಟ ಆ ದರಿದ್ರ ನಮ್ಮಿಂದ ದೂರ ಆಗ್ಬೇಕ. ಏನ್ ಮಾಡ್ಲಿ ಹೇಳ?
ಏನು ಮಾಡಕ್ ಹೋಗ್ಬೇಡ. ನೀನು ನಿನ್ ಗಂಡ ಚಂದ ಇರ್ಬೇಕಂದ್ರ, ನಿನಗ್ ಮುಂದ್ ಮಕ್ಳಾಗ್ಬೇಕಂದ್ರ ಆಕಿನ ಹೊಳಿ ಕಾಣಿಸ್ಬಿಡು.
ನನಗಾಗುದಿಲ್ವಾ ಈ ದಗದ ಮಾಡೋದ್? ನನಗಾಗುದಿಲ್ಲ. ಇಂಥ ದಗದ ಮಾಡಕ ನನಗ್ ಧೈರ್ಯನೂ ಬರುದಿಲ್ಲ. ಈ ದಗದ ಮಾಡೋದ್ ಏನ್ರಿ ಊರಾಗ ಗೊತ್ತಾತಂದ್ರ ನನಗ ನನ್ನಂತೂ ಉಳ್ಸಂಗಿಲ್ಲ.
ಹಿಂಗ ಅಂಜಿ ಅಂಜಿ ಸಾಯಕತ್ತಿ ಅಂದ್ರ ಸಾಯುತನ ಆ ಮನ್ಯಾಗ ಜೀತದಾಳಾಗೆ ಸಾಯ್ತಿ. ವಿಚಾರ ಮಾಡ.
ನನ್ ಗಂಡ ಆ ಹುಡುಗಿ ಮ್ಯಾಗ ಜೀವನ ಇಟ್ಟಾನ. ನಾ ಏನ್ರ ಆಕಿನ್ ಹೊಳಿ ಕಾಣ್ಸಿದ್ನಿ ಅಂದ್ರ ನನ್ನ ಹೊಳಿನ ಕಾಣಿಸ್ತಾನ. ಆಗುದಿಲ್ಲ, ನನಗಾಗುದಿಲ್ಲ, ನಂಗ್ ಧೈರ್ಯನೂ ಇಲ್ಲ, ನಂಗಾಗುದಿಲ್ಲ.
ಆಯ್ತು, ಇಷ್ಟ ಅಂಜಿ ಸಾಯಕಿದ್ದಂದ್ರ ಗಂಡನ್ ಮನ್ಯಾಗ ತಗ್ಗಿ ಬಗ್ಗಿ ಜೀವನ ಮಾಡ. ಒಲ್ಲೆ ಅಂದಿ ನಾ ಹೇಳ್ದಂಗ್ ಮಾಡ. ಇದ್ರ ಮ್ಯಾಗ ನಿನಗ ಬಿಟ್ಟಿದ್ದು.
ಹಿಂಗ ಹಂಚ್ಕೊಂತ ನಾ ಕುಂತೀನಿ ಅಂತಂದ್ರ ಅವ್ರ ಮನ್ಯಾಗ ಜಿತ್ತದಳಾಗೆ ಇರ್ಬೇಕಾಗತ್ತ. ನನಗೂ ಮಕ್ಕಳು ಮರಿ ಅನ್ನೋ ಆಸೆ ಕನಸಿರಂಗಿಲ್ಲನ. ಆ ಹುಡುಗಿನ ಹೊಳಿ ಕಾಣಿಸುದ.